ಅಂದ್ರೆ 6748 ಜಾತಿ. ಈ 6748 ಜಾತಿಗಳಿಗೆ ವರ್ಣ ವ್ಯವಸ್ಥೆ ಯಾವಾಗ ಹುಟ್ಟುತ್ತಲ್ಲ ಆವಾಗಿಂದ ಶಿಕ್ಷಣವನ್ನು ನಿಷೇಧ ಮಾಡಿದ್ರು. ಯಾರು ಶೂದ್ರರು ಮತ್ತು ಅತಿ ಶೂದ್ರರು ಅನ್ಸ್ಕೊಂಡವರು ಯಾರೂ ಸಾಲಿ ಕಲಿಬಾರ್ದು, ವಿದ್ಯೆ ಪಡಿಬಾರ್ದು, ಅವ್ರು ಯಾರೂ ಕೂಡ ಸಂಪತ್ತನ್ನು ಹೊಂದಬಾರ್ದು, ಅವ್ರು ಯಾರೂ ಕೂಡ ಅಧಿಕಾರವನ್ನು ಹೊಂದಬಾರ್ದು ಅಂಥೇಳಿ ಸುಮಾರು 2500 ವರ್ಷಗಳ ಕಾಲ ವೇದಗಳ ಮೂಲಕ, ಶಾಸ್ತ್ರಗಳ ಮೂಲಕ, ಏನು ಸ್ಮೃತಿಗಳ ಮೂಲಕ ಅವುಗಳನ್ನೇ ಕಾನೂನನ್ನಾಗಿ ಮಾಡಿಕೊಂಡು ಈ ದೇಶದ ಶೂದ್ರ, ಅತಿ ಶೂದ್ರ ಸಮುದಾಯಗಳನ್ನು ಗುಲಾಮರನ್ನಾಗಿ ಮಾಡಿ ಹಾಕಿರ್ತಕ್ಕಂಥದ್ದು. ಅಂದ್ರೆ ವಿದ್ಯೆಯನ್ನು ಕಸ್ಕೊಂಡು ಅವ್ರನ್ನ ಅಜ್ಞಾನಿಗಳನ್ನಾಗಿ ಮಾಡಿ, ಸಂಪತ್ತನ್ನು ಕಸ್ಕೊಂಡು ಅವ್ರನ್ನ ಬಡವರನ್ನಾಗಿ ಮಾಡಿ, ಅಧಿಕಾರನ ಕಸ್ಕೊಂಡು ಅವ್ರನ್ನ ಗುಲಾಮರನ್ನಾಗಿ ಮಾಡಿ ಹಾಕಿರ್ತಕ್ಕಂಥ ಒಂದು ಇತಿಹಾಸವನ್ನು ನಾವು ನೋಡ್ತೀವಿ. ಸೊ ಇದನ್ನ ಸರಿ ಮಾಡಲಿಕ್ಕೆ ಭಗವಾನ್ ಬುದ್ಧರು ಹೋರಾಟ ಮಾಡಿದರು, 12ನೇ ಶತಮಾನದಾಗ ಬಸವಣ್ಣವರು ಹೋರಾಟ ಮಾಡಿದರು. ಆದ್ರೆ ಅದು ಕಾನೂನಿನ ರೂಪ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ. ಅವ್ರು ಮಾಡಿರ್ತಕ್ಕಂಥ ಎಲ್ಲ ಹೋರಾಟಗಳು ಅವು ರಾಜಶಾಸನಗಳಾಗಲಿಲ್ಲ ಅವು. ಸೊ ರಾಜಶಾಸನ ಆಗಿದ್ದು ಬ್ರಿಟಿಷರು ಬಂದ ನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೀತಕ್ಕಂಥ ಅವಕಾಶ ಸಿಕ್ಕಾಗ ಇದು ಒಂದು ಕಾಯ್ದೆಯಾಗಿ ಹೊರಗೆ ಬಂತು. ಸೊ ಇದಕ್ಕೆ ಮೂಲ ಸ್ಫೂರ್ತಿ ಆಧುನಿಕ ಭಾರತದೊಳಗೆ ಮಹಾತ್ಮ ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿಬಾಯಿ ಫುಲೆ. ಇವರು ಆಧುನಿಕ ಭಾರತದಲ್ಲಿ ಒಂದ್ ವೇಳೆ ಹುಟ್ಟದೆ ಹೋಗಿದ್ರೆ, ಬರದೇ ಹೋಗಿದ್ರೆ ಸಾಮಾಜಿಕ ಕ್ಷೇತ್ರದಲ್ಲಿ ಅಂಬೇಡ್ಕರ್ ಅಂತ ನಾಯಕತ್ವ ಬರಲಿಕ್ಕೆ ಸಾಧ್ಯ ಇರಲಿಲ್ಲ. ಇದು ಕಾನೂನಿನ ರೂಪ ಪಡ್ಕೊಳ್ಳಿಕ್ಕೆ ಸಾಧ್ಯ ಇರಲಿಲ್ಲ. ಅದಕ್ಕೆ ಸತ್ಯಶೋಧಕ ಸಮಾಜ ಅಂತಕ್ಕಂಥ ಒಂದು ಸಂಘಟನೆ ಮೂಲಕ ಮಹಾತ್ಮ ಜ್ಯೋತಿಬಾ ಫುಲೆ ಮತ್ತು ಅವರ ಧರ್ಮಪತ್ನಿ ಸಾವಿತ್ರಿಬಾಯಿ ಫುಲೆ ಅವರು ಒಂದು ಅಗಾಧವಾಗಿರ್ತಕ್ಕಂಥ ಸಾಮಾಜಿಕ ಪರಿವರ್ತನೆಗೆ ಒಂದು ದೊಡ್ಡ ಚಳುವಳಿಯನ್ನು ರೂಪಿಸಿದರು. ಸೊ ಆ ಚಳುವಳಿಯ ಮೂಲಕ ಕರ್ನಾಟಕ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಅಥವಾ ತಮಿಳುನಾಡು ಆಗಿರ್ಬೋದು, ಕೇರಳ ಆಗಿರ್ಬೋದು, ಆಂಧ್ರ ಪ್ರದೇಶ, ಅಂದ್ರೆ ದಕ್ಷಿಣ ಭಾರತದಲ್ಲಿ ಒಂದು ದೊಡ್ಡ ಪ್ರಮಾಣದ ಒಂದು ಚಳುವಳಿ ನಡೆದೈತೆ. ಸೊ ಅದನ್ನೆಲ್ಲ ನೆನಪು ಮಾಡಿಕೊಡೋದು ಈ ಕಾರ್ಯಕ್ರಮದ ಉದ್ದೇಶ ಐತೆ. ಸೊ ಇದು ನಾವೆಲ್ಲರೂ ಓದ್ತಕ್ಕಂಥ ಇತಿಹಾಸ ಬಹಳಷ್ಟು ಏನು ಕಲ್ಮಶದಿಂದ ಕೂಡೈತಿ. ಅದಕ್ಕೆ ಸತ್ಯ ಚರಿತ್ರೆ ಯಾವ್ದೈತಿ ಅದನ್ನ ತಿಳ್ಕೊಂಡು ನಾವೆಲ್ಲರೂ ಸ್ವಾಭಿಮಾನಿಗಳಾಗುವ ನಿಟ್ಟದೊಳಗ ನಾವೆಲ್ಲರೂ ಇದೊಂದು ಜಾಗೃತಿ ಕಾರ್ಯಕ್ರಮ ಮಾಡೋಣ ಅಂತ ಅಂದ್ಕೊಂಡು ಈ ಕಾರ್ಯಕ್ರಮನ ಆಯೋಜನೆ ಮಾಡೀನಿ. ಅದಕ್ಕೆ ನಿಮ್ಮ ಎಲ್ಲ ಮಾಧ್ಯಮದ ಸ್ನೇಹಿತರ ಮೂಲಕ ನನ್ನ ರಿಕ್ವೆಸ್ಟ್ ಏನಂದ್ರೆ, ಹೆಚ್ಚು ಹೆಚ್ಚು ಇದನ್ನು ಪ್ರಚಾರ ಮಾಡಿ, ಹೆಚ್ಚು ಜನ ಆ ಕಾರ್ಯಕ್ರಮಕ್ಕೆ ಬುದ್ಧಿವಂತರು ಭಾಗವಹಿಸೋದ್ರ ಮೂಲಕ ಆ ಒಂದು ಕಾರ್ಯಕ್ರಮ ಸಕ್ಸಸ್ ಮಾಡಲಿಕ್ಕೆ ನೀವೆಲ್ಲರೂ ಸಹಕರಿಸ್ತೀರಿ ಅಂತ ಹೇಳಿ ಅಂದ್ಕೊಂಡು, ಇಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಪರಶುರಾಮ್ ಮಹಾರಾಜ್ನವರು, ಸತ್ಯಶೋಧಕ ಸಂಘಟನೆಯ ರಾಜ್ಯಾಧ್ಯಕ್ಷ ಕೆಲಸ.
ಈಗ ಅಧ್ಯಕ್ಷರೇ, ಜಿಲ್ಲೆಯಲ್ಲಿ ನಗರ ಶಾಸಕರಾದಂಥ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಸಾಕಾಗಷ್ಟು ಬಾರಿ ಅಂಬೇಡ್ಕರ್ ಅವರ ಕುರಿತಾಗಿ ಉಲ್ಲೇಖಗಳನ್ನು ಕೊಡ್ತಾ ಹೋಗ್ತಾರೆ.
ಜೋರಾಗಿ ಹೇಳ್ರಿ, ಜೋರಾಗಿ.
ವಿಜಯಪುರ ಜಿಲ್ಲೆಯಲ್ಲಿ ಶೋಷಿತರ ಮುಕ್ತಿಗಾಗಿ ನಡೆದ ಭೀಮಾ ಕೋರೆಗಾಂವ್ ವೀರ ಯೋಧರ ಸ್ಮರಣೆ ಹಾಗೂ ಮಾತೆ
ಏ ಮಾತಾಡ್ಬಿಡ್ತಾರ್ರಿ.
ಭಾರತದ ಪ್ರಥಮ ಮಹಿಳಾ ಶಿಕ್ಷಕಿ ಮಾತೆ ಸಾವಿತ್ರಿಬಾಯಿ ಫುಲೆ ಅವರ ಜಯಂತಿ ಅಂಗವಾಗಿ ಶನಿವಾರ 11ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಕಂದಗಲ ಹನುಮಂತರ ರಂಗಮಂದಿರದಲ್ಲಿ ಒಂದು ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಹಾಗೂ ಶೋಷಿತ ಸಮುದಾಯಗಳ ಸ್ವಾಭಿಮಾನ ಜಾಗೃತಿ ಸಮಾವೇಶವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಮಾನ್ಯ MB Patil ಸಾಹೇಬರು ಆಗಮಿಸ್ತಿದ್ದಾರೆ ಮತ್ತೆ ಸತೀಶ್ ಜಾರಕಿಹೊಳಿ ಸಾಹೇಬರು ಕೂಡ ಆಗಮಿಸ್ತಾ ಇದ್ದಾರೆ. ಇನ್ನುಳಿದ ಪ್ರಗತಿಪರ ಹೋರಾಟಗಾರರು, ಪ್ರಗತಿಪರ ಸಂಘಟನೆಗಳ ನಾಯಕರುಗಳು ಆಗಮಿಸ್ತಾ ಇದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಸುಮಾರು ಒಂದು 3,000 ರಿಂದ 4,000 ಜನ ಸೇರುವಂತ ಒಂದು ನಿರೀಕ್ಷೆ ಇದೆ. ಈ ಕಾರ್ಯಕ್ರಮವನ್ನ ಹಿರಿಯ ಮುಖಂಡರುಗಳು, ಹಿರಿಯ ಹೋರಾಟಗಾರರು ಒಂದು ಕಾರ್ಯಕ್ರಮನ ಆಯೋಜನೆ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಜಿಲ್ಲೆಯಲ್ಲಿ ಒಂದು ಒಳ್ಳೆಯ ವಿಷಯವನ್ನ, ಸಮಾಜವನ್ನು ಒಗ್ಗೂಡಿಸುವಂತ ಕಾರ್ಯದಲ್ಲಿ, ಶೋಷಿತ ಸಮುದಾಯಗಳನ್ನ ಒಗ್ಗೂಡಿಸುವಂತ ಕಾರ್ಯದಲ್ಲಿ ನಾವೆಲ್ಲರೂ ಸಮಾಜಮುಖಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇನ್ನು ಮುಂದೆ ಬರುವಂತ ದಿನಗಳಲ್ಲಿ ಒಂದು ನಮ್ಮ ಸತ್ಯಶೋಧಕ ಸಂಘ ಕರ್ನಾಟಕ ವಿಜಯಪುರ ಜಿಲ್ಲಾ ಘಟಕದ ವತಿಯಿಂದ ಒಂದು ಸಾಮಾಜಿಕ ಒಂದು ಅವೇರ್ನೆಸ್ ಮೂಡಿಸುವಂತ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಹೋಗ್ತೇವೆ.
ಸರ್, ಇಲ್ಲಿ ಯಾರ್ಯಾರು ಇದ್ದಾರೆ ಪರಿಚಯ ಹೇಳ್ರಲ್ಲ ಎಲ್ಲರೂ.
ನನ್ನ ಹೆಸರು ಮಲ್ಲಿಕಾರ್ಜುನ್ ಸಿಂಗೆ ಅಂತೇಳಿ, ಕೋಟೆಳ ಗ್ರಾಮದವ್ರು. ನಾವು ಸತ್ಯಶೋಧಕ ಸಂಘಟನೆಯ ಒಂದು ಆಯೋಜಕರು, ಕಾರ್ಯಕ್ರಮ ಆಯೋಜಕರು ಮಾಡ್ತೀವಿ.
ವೀರ ಸೇನಾನಿಗಳನ್ನು ನೆನಪಿಸುವುದರ ಜೊತೆಗೆ, ಅವರನ್ನು ಸ್ಮರಣೆ ಮಾಡಿಕೊಳ್ಳುವುದರ ಜೊತೆಗೆ, ದೇಶದ ಮೊದಲ ಮಹಿಳಾ ಶಿಕ್ಷಕಿ ಅಕ್ಷರದ ಅವ್ವ ಸಾವಿತ್ರಿಬಾಯಿ ಫುಲೆರವರ ಜಯಂತಿ ಉತ್ಸವ ಅಂಗವಾಗಿ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ, ಶೋಷಿತ ಸಮುದಾಯಗಳ ಜನಜಾಗೃತಿ ಕಾರ್ಯಕ್ರಮವನ್ನು ನಮ್ಮ ವಿಜಯಪುರ ಜಿಲ್ಲಾ ಘಟಕದ ಪರವಾಗಿ ಹಮ್ಮಿಕೊಂಡಿದ್ದೇವೆ. ನಮ್ಮ ಈ ಒಂದು ಸತ್ಯಶೋಧಕ ಸಂಘಟನೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಪರಶುರಾಮ್ ಮಹಾರಾಜನವರು ಸಾಹೇಬರು ಅವತ್ತು ಉಪನ್ಯಾಸ ಕಾರ್ಯಕ್ರಮವನ್ನ ನೀಡಲಿಕ್ಕೆ ಆಗಮಿಸುತ್ತಾ ಇದ್ದಾರೆ. ಅವ್ರ ಜೊತೆಗೆ ಅನೇಕ ಗಣ್ಯಮಾನ್ಯರು, ಸನ್ಮಾನ್ಯ ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಸತೀಶ್ ಅಣ್ಣ ಜಾರಕಿಹೊಳಿ ಸಾಹೇಬರು ಹಾಗೂ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರು, ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ MB Patil ಸಾಹೇಬರು ಹಾಗೂ MLCಗಳಾಗಿರ್ತಕ್ಕಂಥ ಸನ್ಮಾನ್ಯ ಸುನೀಲ್ ಗೌಡ್ ಪಾಟೀಲ್ ಸಾಹೇಬರು, ಅನೇಕ ಗಣ್ಯಮಾನ್ಯರು ಕೂಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಮುಖಂಡರಾಗಿರ್ತಕ್ಕಂಥ ರಾಜು ಆಲ್ಗೂರ್ ಸಾಹೇಬರಾಗಿರ್ಬೋದು, ಚಂದ್ರಶೇಖರ್ ಕೊಡಬಾಗಿ ಕಾಕಾರವರಾಗಿರ್ಬೋದು, ಹಾಗೆಯೇ ಅಡವಪ್ಪಣ್ಣ ಸಾಲ್ಗಲ್ರವರು, ನಾಗರಾಜಣ್ಣ ಲಂಬೂರವರು ಹಾಗೂ ಎಲ್ಲರೂ ಕೂಡ ಬಹಳಷ್ಟು ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಉದ್ದೇಶ ಏನು ಅಂತಂದ್ರೆ, ನಮ್ಮ ಸಂಘಟನೆ ಹೆಸರನ್ನ ನಾವು ಸತ್ಯ ಶೋಧಕ ಸಂಘ ಅಂತ ಇಟ್ಕೊಂಡಿದ್ದೀವಿ. ಸತ್ಯವಾಗಿರ್ತಕ್ಕಂಥದ್ದನ್ನ ಶೋಧನೆ ಮಾಡಿ ಜನರಿಗೆ ತಲುಪತಕ್ಕಂಥ ಕಾರ್ಯಕ್ರಮವನ್ನ ನಮ್ಮ ಸಂಘದ ಮುಖಾಂತರ ನಾವು ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಈ ರಾಜ್ಯದಲ್ಲಿ ಮತ್ತು ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೀವಿ ಸರ್. ಕೇವಲ ಹೋರಾಟವನ್ನ ಅಷ್ಟೇ ಅಲ್ಲದೆ ಹೋರಾಟದ ಜೊತೆಗೆ ಚಿಂತನೆಗಳು, ಸಾಮಾಜಿಕ ಪರಿವರ್ತನೆಗಳು ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಾವು ನಮ್ಮ ಸಂಘಟನೆ ಪರವಾಗಿ ಇವತ್ತು ಅನೇಕ ಕಾರ್ಯಕ್ರಮಗಳನ್ನ ರಾಜ್ಯ ತುಂಬೆಲ್ಲ ಮಾಡ್ತಾ ಬರ್ತಾ ಇದ್ದೀವಿ ಸರ್.
ಸರ್, ಮಾತಾಡ್ತೀರಿ.